ಜಮ್ಮು ಕಾಶ್ಮೀರದ ಪಹಲ್ಗಾಮ್ದಲ್ಲಿ ಹಿಂದೂಗಳ ನರಮೇಧ ಮಾಡಿದ ಉಗ್ರರ ದಾಳಿಯನ್ನು ಖಂಡಿಸಿ ಬಾಗಲಕೋಟೆಯಲ್ಲಿ ಇಂದು ಜಿಲ್ಲಾ ಬಿಜೆಪಿ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಈ ಪ್ರತಿಭಟನೆಯು ಬೀದಿಗಳಲ್ಲಿ ಸಂಚರಿಸಿ ಬಸವೇಶ್ವರ ವೃತ್ತದಲ್ಲಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಲಾಯಿತು. ದೇಶದ ಮೇಲೆ ನಡೆದ ಗದಾಪ್ರಹಾರ ಹೇಡಿತನದ ಕೃತ್ಯ. ಧೈರ್ಯವಿದ್ದರೆ ಎದುರುಗಡೆ ನಿಂತು ಎದುರಿಸುವ ಶಕ್ತಿ ಇಲ್ಲ. ಹೀಗಾಗಿ ಹಿಂದಿನಿಂದ ದಾಳಿ ಮಾಡುತ್ತಿದ್ದಾರೆ. ಹಿಂದೂಗಳ ಮೇಲೆ ದಾಳಿ ಮಾಡುವವರ ವಿರುದ್ಧ ತಕ್ಕ ಶಾಸ್ತಿ ಮಾಡೋಣ. ಮೋದಿಜಿ, ನೀವು ಮುಂದೆ ಸಾಗಿ, ನಾವೆಲ್ಲರೂ ನಿಮ್ಮೊಂದಿಗೆ ಇದ್ದೇವೆ ಎಂದು ಹೇಳಲಾಯಿತು. ಈ ಸಂದರ್ಭದಲ್ಲಿ ಸಂಗನಗೌಡ ಗೌಡರ್, ಡಾಕ್ಟರ್ ಶೇಖರ್ ಮಾನೆ, ವಿರೂಪಾಕ್ಷ ಅಮೃತ್ಕರ್, ಯಲ್ಲಪ್ಪ ಅಂಬ್ಗೇರ್, ಸಂಜು ಡಿಗ್ಗಿ, ಮಲ್ಲಿಕಾರ್ಜುನ್ ಸುರಪುರ್, ಅಪ್ಪಣ್ಣ ಪೂಜಾರ್, ಶೈಲು ಅಂಗಡಿ, ರಾಜು ಗೌಳಿ, ರಾಘವೇಂದ್ರ ನಾಗೂರ್, ಕಳಕಪ್ಪ ಬಾದವಾಡ್ಗಿ, ಗೋಪಾಲ್ ಕಟ್ಟಿಮನಿ, ಮುತ್ತುರಾಜ್ ಅರಗಿನಶೆಟ್ಟಿ, ಗುರುಲಿಂಗಪ್ಪ ಅಂಬ್ಗೇರ್, ಹನುಮಂತ ಅಂಬಿಗೇರ್, ಈರಪ್ಪ ತಂಬಾಕದ, ಗಂಗೂಬಾಯಿ ರಜಪೂತ್, ಶಾಂತಾಬಾಯಿ ಗೋಣಿ, ವಿಜಯಲಕ್ಷ್ಮಿ ಅಂಗಡಿ ಸೇರಿದಂತೆ ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು. ತೌಸೀಫ್ ಕೆರೂರ್, ಭೀಮವಾದ ನ್ಯೂಸ್, ಬಾಗಲಕೋಟೆ.